ಇಂದು Belagavi ಜಿಲ್ಲೆಯಲ್ಲಿ ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ Belagavi ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕುಡಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ವಾಜೀದ್ ಹಿರೇಕುಡಿ ಹಾಗೂ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾದ ಎಂಎ ಬಸಾಪುರಿಯವರು ಮಾತನಾಡಿ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಅರಬಗಟ್ಟಿ ಗ್ರಾಮದ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರೊಬ್ಬರು ಸುಮಾರು ಆರು ವರ್ಷಗಳಿಂದ ಈ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಶಾಲಾ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಿಸದೆ ಹರ್ಬಲ್ ಲೈಫ್ ವ್ಯವಹಾರವನ್ನ ವೃತ್ತಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಅಲ್ಲದೆ ಅವರು ಸರ್ಕಾರಿ ನೌಕರಿಯ ಜೊತೆಗೆ ಹೆಚ್ಚಿನ ಆದಾಯ ಗಳಿಸುವ ಉದ್ದೇಶದಿಂದ ಸುಮಾರು ಆರು ವರ್ಷಗಳಿಂದ ಇದೇ ವೃತ್ತಿಯನ್ನ ಮಾಡುತ್ತಾ ಹರ್ಬಲ್ ಕಂಪನಿಯ ಕಡೆಯಿಂದ ವಿದೇಶಿ ಪ್ರವಾಸವನ್ನ ಎರಡು ಬಾರಿ ಮಾಡಿರುವ ಬಗ್ಗೆ ಅವರೇ ಒಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೆಲ ಶಿಕ್ಷಕರು ತಿಂಗಳುಗಟ್ಟಲೆ ಶಾಲೆಗೆ ಬರದೇ ಇರುವುದು ಗಮನಕ್ಕೆ ಬಂದಿದೆ. ಈ ಎಲ್ಲ ವಿಚಾರಗಳನ್ನ ಪೋಷಕರು ಗಮನಿಸಿ ಪೋಷಕರ ಸಭೆಯಲ್ಲಿ ಗಲಾಟೆ ಮಾಡಿದ ಪರಿಣಾಮ ಒಂಬತ್ತನೇ ತರಗತಿ ಹಲವಾರು ವಿದ್ಯಾರ್ಥಿಗಳಿಗೆ ವರ್ಷದ ಕೊನೆಯಲ್ಲಿ ಟಿಸಿ ನೀಡಲಾಗಿದೆ. ಇಲ್ಲಿ ಸುಮಾರು ವರ್ಷಗಳಿಂದ ತರಗತಿಯಲ್ಲಿ ಶಿಕ್ಷಕರಿಗೆ ಹಾಜರಾತಿಯನ್ನ ನೀಡದೆ ಪ್ರಾಂಶುಪಾಲರೇ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಜರಾತಿಯನ್ನ ಹಾಕಿಕೊಳ್ಳುತ್ತಾರೆ. ಮೊರಾರ್ಜಿ ಶಾಲೆಯಲ್ಲಿ ಪ್ರವೇಶಕ್ಕಾಗಿ ಎಂಎಲ್ಎ, ಎಂಪಿ, ಸಚಿವರಿಂದ ಕೊನೆಗೆ ಮುಖ್ಯಮಂತ್ರಿಗಳಿಂದಲೂ ಶಿಫಾರಸು ಪತ್ರ ಪಡೆಯುವ ಕಾಲದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಈ ಶಾಲೆಯಿಂದ ಬಿಡಿಸಿ ಬೇರೆ ಶಾಲೆಗೆ ದಾಖಲಿಸುತ್ತಾರೆಂದ್ರೆ ಈ ಶಾಲೆಯ ಆಡಳಿತ ಹಾಗೂ ಶಿಕ್ಷಕರ ಕಾರ್ಯವೈಖರಿ ಹೇಗೆ ಇದೆ ಎಂಬುದು ಇಲಾಖೆ ಮತ್ತು ಸರ್ಕಾರ ಗಮನಿಸಬೇಕಿದೆ. ಪ್ರಾಂಶುಪಾಲರೇ ಈ ಎಲ್ಲ ಘಟನೆಗಳಿಗೂ ಕಾರಣವಾಗಿದ್ದಾರೆ. ಹೀಗಾಗಿ ಅವರ ಬೆಂಬಲವಿಲ್ಲದೆ ಈ ಶಾಲೆ ಹಾಳಾಗಲು ಸಾಧ್ಯವಿಲ್ಲ. ಈ ಎಲ್ಲ ಸಂಗತಿಗಳನ್ನ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇಲಾಖೆಯ ಜೆಡಿ, ಇಡಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೂ ದೂರು ನೀಡಿದರೂ ಸಹ ಯಾವುದೇ ನ್ಯಾಯ ಇದುವರೆಗೂ ಸಿಕ್ಕಿಲ್ಲ. ಈ ಕಾರಣದಿಂದಲೇ ದಾವಣಗೆರೆಯ ಮಾನವ ಹಕ್ಕುಗಳ ಮಂಡಳಿ ಭಾರತ ವತಿಯಿಂದ ರಾಜ್ಯ ಉಪಾಧ್ಯಕ್ಷರಾದ ಮಾಂತೇಶ್ ರಾವ್ ಸುರ್ವೆ ಅವರು ಹಲವಾರು ಬಾರಿ ಈ ಕುರಿತು ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ. ಇದನ್ನು ಅರಿತ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇಂದು ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಈ ಹಿರಿಯ ಅಧಿಕಾರಿಗಳ ವಿರುದ್ಧ ಮಾತನಾಡಿದ್ದಾರೆ. ಕೂಡಲೇ ತಪ್ಪಿತಸ್ಥ ಅಧಿಕಾರಿಗಳನ್ನ ಕ್ರಮ ಕೈಗೊಳ್ಳಬೇಕು, ಪ್ರಾಂಶುಪಾಲರ ಮೇಲೆ ಮತ್ತು ಸಿಬ್ಬಂದಿಯ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ. ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ವಾಜೀದ್ ಹಿರೇಕುಡಿ, ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾದ ಎಂಎ ಬಸಾಪುರಿ, ಜಿಲ್ಲಾ ಗ್ರಾಮೀಣ ಉಪಾಧ್ಯಕ್ಷರಾದ ಮುತ್ತಣ್ಣ ಕುಲ್ಲೋಳಿ, ಸಲೀಂ ಖಾಲೇಖಾನ್, ಅರವಿಂದ್ ನೆರ್ಲಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಿಂದ ಸಮಸ್ಯೆಗಳು ಭಾಳ ಗಂಭೀರವಾಗಿ ಬರ್ತಾ ಇದೆ. ಏಕೆಂದರೆ ನಾವು ಹೇಳೋದ ಕಾರಣಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಾವು ಪ್ರೆಸ್ ಮೀಟ್ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ವಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಸೋಮರಡ್ಡಿ ಗ್ರಾಮದಲ್ಲಿ ಒಂದು ಸರ್ಕಾರಿ ನೌಕರಿಯನ್ನು ಕೆಲಸವನ್ನು ಮಾಡುತ್ತಿರುವಾಗ ಬೇರೆ ಖಾಸಗಿ ಕಂಪನಿಯಲ್ಲಿ ವ್ಯವಹಾರ ಮಾಡುತ್ತಿರುವಂಥ ಶ್ರೀಮತಿ ಭಾರತಿ
Hobi Hobi Hobi.
Hobi ಅವರು ಯಾಕೆ ಈ ರೀತಿಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಇದು ಮೊದಲನೇದಾಗಿ ಸರ್ಕಾರಿ ನೌಕರಿಯನ್ನು ಕೊಡ್ತಿರುವಂಥ ಕೆಲಸಗಳನ್ನು ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡಬೇಕಾಗಿತ್ತು. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಇದು ಸರ್ಕಾರಿ ನೌಕರಿಯನ್ನು ರಾಜೀನಾಮೆ ಕೊಟ್ಟು ತಮ್ಮ ವಜಾವನ್ನು ಮಾಡ್ಕೊಂಡು ಹೋಗಿ ನೀವು ಯಾವುದಾದ್ರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಗೆ ಬೇಡ ಅಂತ ನಾವು ಹೇಳೋದಿಲ್ಲ. ನೀವು ಇದನ್ನೆಲ್ಲ ಸರ್ಕಾರಿ ನೌಕರಿಯನ್ನು ಇಟ್ಕೊಂಡು ಕೂಡ ನೀವು ಖಾಸಗಿ ಕಂಪನಿಯಲ್ಲಿ ಕೂಡ ಕೆಲಸ ಮಾಡ್ತೀರಲ್ಲ, ಮೊದಲನೇದಾಗಿ ಇದನ್ನು ನೂರಕ್ಕೆ ನೂರು ತಪ್ಪಾಯಿತು. ಇದನ್ನು ತಪ್ಪು ಕೆಲಸದಲ್ಲಿ ಮಾಡ್ಕೊಂಡು ಮತ್ತು ಸರ್ಕಾರಿ ಶಾಲೆಗಳನ್ನು ಸರ್ಕಾರದ ಇವನಿದ್ದಂಥ ಎಲ್ಲ ಮುಚ್ಚುವಂಥ ಕೆಲಸ ಬರ್ತಾ ಇದೆ. ನಾಳೆಗೆ ಬಡವ್ರ ಮಕ್ಕಳಿದ್ದಂಥ ಎಂಥ ಗಂಭೀರವಾಗಿ ಮಕ್ಕಳಿದ್ದಂಥ ಅವರೆಲ್ಲ ಏನು ಮಾಡಬೇಕು? ಹೈಫೈಯಲ್ಲಿ ಕಲಿಸ್ಬೇಕಾದ್ರೆ ಆಗೋಲ್ಲ. ಸರ್ಕಾರಿ ಇದ್ದಂಥ ಸರ್ಕಾರಿ ನೌಕರಿಯನ್ನು ಕೊಟ್ಟಂಥ ಸರ್ಕಾರಿ ಮಕ್ಕಳು ಅಲ್ಲೇ ಕಲಿಬೇಕಂತ ಅವರೊಂದು ಕೆಲಸ ಮಾಡ್ಬೇಕಂತ ಪಾಪ ಅವ್ರ ಮಕ್ಕಳಿಗೆ ಮುಚ್ಚುವಂಥ ಕೆಲಸ ಮಾಡಿ ನೀವು ಖಾಸಗಿ ಕಂಪನಿಯಲ್ಲಿ ಯೂಸ್ ಮಾಡ್ತೀರಿ, ನಾವು ಖಾಸಗಿಯನ್ನು ನಡೆಸ್ತಾ ಇದೀವಿ ಅಂದರೆ ಇದು ನಿಮ್ಮ ಕೈಯಲ್ಲಿ ಆಗೋಲ್ಲ. ಅಂದರೆ ನೀವೇನು ಮಾಡಿ, ನೀವು ರಾಜೀನಾಮೆ ಕೊಟ್ಟು ಮೊದಲನೇದಾಗಿ ಮನ್ಯಾಗ ಕುಂತ್ಕೊಳ್ಳಿ. ನಾವು Belagavi ಜಿಲ್ಲೆಯಿಂದ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದನ್ನು ಇವತ್ತಿನ ನಾವು ಸಲ್ಲಿಸ್ಬೇಕಂತ ನಾವು ತೀರ್ಮಾನವನ್ನು ತಗೊಂಡಿದ್ವಿ. ಆದ್ರೆ ಇವ್ರದ್ದು ಪ್ರತಿಯೊಂದು ಪ್ರೂಫ್ ಇದೆ ನಮ್ಮಂತೆ. ಇವರು ಖಾಸಗಿ ಕಂಪನಿಯಲ್ಲಿ ಏನು ಕೆಲಸ ಮಾಡ್ತಾರೆ, ಖಾಸಗಿ ಇದರಿಂದ ಏನೇನು ವ್ಯವಹಾರಗಳು ಮಾಡ್ತಾರ, ಆ ಪ್ರಕಾರ ನಮ್ಮಲ್ಲೇ ಪ್ರತಿಯೊಂದೊಂದು ಇವು ಪ್ರೂಫನ್ನು ತಗೊಂಡು ನಾವಿವತ್ತು ಮಾಧ್ಯಮ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರ ಇವ್ರ ಮೇಲೆ ಕಂಟಿನ್ಯೂ ಕ್ರಮವನ್ನು ತಗೊಂಡು ಆದಷ್ಟು ಬೇಗ ಇವ್ರನ್ನ ವಜಾ ಮಾಡಬೇಕು.
ಇವ್ರನ್ನ ಅಮಾಯತನ ಮಾಡ್ಬೇಕನ್ನುವಂತ ನಂದು ಒತ್ತಡವನ್ನು ಮಾಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಡ ಮಾಡ್ತಾ ಇದ್ದೇನೆ. ಯಾಕೆ ಈ ರೀತಿ ಪ್ರತಿಯೊಂದು ಜಿಲ್ಲೆ, ಇದು ಒಂದೇ ಜಿಲ್ಲೆ ಅಂತಲ್ಲ, ಬೇರೆ ಯಾವ್ಯಾವ ಜಿಲ್ಲೆ ಒಳಗೆ ಇದೇ ರೀತಿ ಆದ್ರೆ ಸರ್ಕಾರ ನೇರವಾಗಿ ಕ್ರಮವನ್ನು ತಗೊಂಡು ಇವ್ರನ್ನ ವಜಾ ಮಾಡುವಂತ ಕೆಲಸ ಮಾಡಬೇಕು. ನಾನು ಇವತ್ತಿಂದ ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇನೆ. ದಯಮಾಡಿ ಈ ಮನವಿ ಪ್ರಕಾರಕ್ಕೆ ಇವರು ಆದಷ್ಟು ಬೇಗ ವಜಾ ಮಾಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ.
ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡದಿಂದ ಶಿವರಾಮೇಗೌಡ ಬಲದಿಂದ Belagavi ಯಿಂದ ನಾವು ಹೇಳೋದು ಇಚ್ಛೆ ಹೇಳಲು ಇಚ್ಛೆ ಬಯಸುವುದೇನೆಂದರೆ, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸೋಮರೆಡ್ಡಿ ಎಂಬ ಗ್ರಾಮದ ಗ್ರಾಮದಲ್ಲಿ ನಡೆಯುತ್ತಿರುವ ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ನಡೆಯುತ್ತಿರುವ ಅಕ್ರಮ ಮತ್ತು ಅಕ್ರಮ ಮತ್ತು ಅಲ್ಲಿ ವಿದ್ಯಾರ್ಥಿಗಳಿಗೆ ಆಗುವ ತೊಂದರೆಗಳು ಸಾಕಾದಷ್ಟು ಬೇಕಾದಷ್ಟು ನಮ್ಮಲ್ಲಿ ಎಲ್ಲ ಗಮನಕ್ಕೆ ಬಂದಿರುತ್ತವೆ.
ನಮಸ್ತೆ. ಗಮನಕ್ಕೆ
ಆದ ಕಾರಣ ಸರ್ಕಾರದಲ್ಲಿ ಕೇಳೋದೇನೆಂದರೆ, ಅಲ್ಲಿ ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ಮಕ್ಕಳಿಗೆ ಸರಿಯಾದ ಒಂದು ವಿದ್ಯಾಭ್ಯಾಸ ಆಗಲಿ, ಒಂದು ಊಟ ಉಪಚಾರ ಆಗಲಿ, ಯಾವುದೇ ರೀತಿಯಿಂದ ಅಲ್ಲಿ ಏನು ಅಂತ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತಿದೆ. ಅದರಲ್ಲಿ ಅಲ್ಲಿದ್ದ ನೌಕರರು, ಟೀಚರ್ ಆಗಲಿ, ಮುಖ್ಯೋಪಾಧ್ಯಾಯರಾಗಲಿ, ಯಾವುದೇ ರೀತಿಯ ಸರಿಯಾದ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸುವ ಒದಗಿಸುವುದನ್ನು ಬಿಟ್ಟು ತಮ್ಮ ಸರ್ಕಾರಿ ಕೆಲಸಕ್ಕೆ ಬೇಜವಾಬ್ದಾರಿತನವನ್ನು ಮಾಡಿ ತಮ್ಮ ಹರ್ಬಲ್ ಲೈಫ್ ಎಂದು ಪ್ರೈವೇಟ್ ಲಿಮಿಟೆಡ್ನಲ್ಲಿ ಇವರು ಭಾಳ ಚ ಆಸಕ್ತಿ ತೋರಿಸಿ ಮಕ್ಕಳನ್ನು ಬೀದಿ ಪಾಲಾಗಿ ಮಾಡಲು ಬಯಸುತ್ತಿದ್ದಾರೆ. ಅದಕ್ಕಾಗಿ ನಾವು ಏನು ಸರ್ಕಾರದ ಗಮನಕ್ಕೆ ತರ ಬಯಸುವುದೆಂದರೆ, ಆದಷ್ಟು ಬೇಗನೆ ಈ ಇಂದಿರಾ ಗಾಂಧಿ ವಸತಿ ನಿಲಯ ದಾವಣಗೆರೆಯ ಹೊನ್ನಾಳಿ ತಾಲೂಕಿನ ಸೋಮರೆಡ್ಡಿ ಗ್ರಾಮದಲ್ಲಿ ನಡೆಯುತ್ತಿರುವ ಅವ್ಯವಹಾರ ಬಗ್ಗೆ ಆದಷ್ಟು ಬೇಗ ತಾವು ಯಾವ್ದಾದ್ರು ಶಿಸ್ತಿನ ಕ್ರಮ ಜರುಗಿಸಬೇಕು. ಅದಕ್ಕಾಗಿ ಇಲ್ಲದಿದ್ದರೆ ನಾವು ಶಿವರಾಮೇಗೌಡ ಬಲದಿಂದ ಉಗ್ರವನ್ನು ಹೋರಾಟವನ್ನು ದಾವಣಗೆರೆ ಆಗಲಿ ಬೆಳಗಾವಿ ಜಿಲ್ಲೆ ಜಿಲ್ಲಾ ಡಿ ಸಿ ಅವರ ಮುಖಾಂತರ ಇದು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ ಮೇನ್ ಮುಖ್ಯವಾಗಿ ಮಹಿಳಾ ಶಿಕ್ಷಕಿ ಭಾರತಿ ಓಬಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ಮತ್ತೊಂದು ನಾಲ್ಕೈದು ಶಿಕ್ಷಕರಾಗಲಿ, ಪ್ರಾಂಶುಪಾಲರಾಗಲಿ ಎಲ್ಲರೂ ಇದ್ದದ ಬಗ್ಗೆ ದಾಖಲೆಗಳು ನಮಗೆಲ್ಲ ಕ್ಲಿಯರ್ ಆಗಿ ಎಲ್ಲ ಟೋಟಲ್ ಆಗಿ ಎಲ್ಲ ಸಿಕ್ಕಿದ್ದೇವೆ.
ಭಾರತಿ ಹೋಗಿ ಇದಾವ ಅವ್ರದ್ದೆಲ್ಲ ದಾಖಲೆಗಳಿದಾವೆ.
ಹಾ, ಇದಾವೆ ಎಲ್ಲ ದಾಖಲೆಗಳು ವಿತ್ ಫೋಟೋ ಆಗಲಿ ಇದಾಗಲಿ. ಇವರು ಪ್ರೈವೇಟ್ ಕಂಪನಿ ಆದ ಹರ್ಬಲ್ ಲೈಫ್ನಲ್ಲಿ ಇವರು ವಿದೇಶ ಪ್ರಯಾಣವಾಗಲಿ, ಆಮೇಲೆ ಇವ್ರು ನಡೆಸುತ್ತಿರೋ ಪಾರ್ಟಿಗಳದಾಗಲಿ ಎಲ್ಲ ಟೋಟಲಿ ನಾನು ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ನನಗೆ ಇನ್ಕಮ್ ಇದೆ ಅಂತ ಹೇಳಿರೋ ದಾಖಲೆಗಳು ಸಹ ನಮ್ಮಲ್ಲಿ ಎಲ್ಲ ಸಂಗ್ರಹಿಸಿ ನಾವು ಇಟ್ಕೊಂಡಿದ್ದೀವಿ, ಪೂರ ಫೈಲ್ ಮಾಡಿ.
ಹ್ಞೂ ಓಕೆ ಓಕೆ ಈಗ ಇದಕ್ಕಿಂತ ಮುಂಚೆ ದಾವಣಗೆರೆಯಲ್ಲಿ ಹೋರಾಟ ಆಗಿದೆ, ಅದ್ರ ಬಗ್ಗೆ?
ಇದಕ್ಕಿಂತ ಮುಂಚೆ ಮಾನವ ಹಕ್ಕುಗಳ ಆಯೋಗದಿಂದ ಎಲ್ಲರೂ ಮಾಡಿದಾರಂತೆ. ಬಟ್ ಅದರಿಂದ ಏನು ಯಾವುದೋ ಸರ್ಕಾರದಿಂದ ಆಗಲಿ ಅಲ್ಲಿ ಡಿ ಸಿ ಅವರ ಕಡೆಯಿಂದ ಆಗಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ ಬಂದಿಲ್ಲದ ಕಾರಣ ನಾವು ರಕ್ಷಣಾ ವೇದಿಕೆ ಶಿವರಾಮೇಗೌಡ ವಾಜಿದ್ ಹಿರೇಕೋಡಿ ನೇತೃತ್ವದಲ್ಲಿ ಇದೊಂದು ಸತ್ಯ ಸ್ಟ್ರೈಕನ್ನು ಇಲ್ಲಿ ಬೆಳಗಾವಿಯಿಂದ ಹಿಡಿದು ಶಿವ ಬೆಂಗಳೂರು ವಿಧಾನಸೌಧ ತನಕ ನಾವು ನಡೆಸಬೇಕಂತ ನಮ್ಮ ಮುಂದಿನ ತಯಾರಿ ಇದೆ.
ಇದಕ್ಕೆ ಸರ್ಕಾರ ಕ್ರಮವನ್ನು ತಗೊಳ್ಳಿಲ್ಲ ಅಂದ್ರೆ ಇದು ನಾವು ಗಂಭೀರವಾಗಿ ಹೇಳ್ತಾ ಇದ್ವಿ. ಸರ್ಕಾರ ನೇರವಾಗಿ ಕ್ರಮ ತಗೊಂಡಿದ್ರು ಆದಷ್ಟು ಬೇಗ ವಜಾ ಮಾಡಲಿಲ್ಲ ಅಂದ್ರೂ ಕೂಡ Belagavi ಜಿಲ್ಲೆಯಿಂದ ನಾವು ನೂರಾರು ಕಾರ್ಯಕರ್ತರ ಬೆಂಗಳೂರಲ್ಲಿ ಹೋಗಿ ಸುವರ್ಣ ಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡೇ ಮಾಡ್ತೇವೆ. ಯಾಕೆಂದ್ರೆ ಇದು ಪ್ರತಿ ಒಂದು ಜಿಲ್ಲೆ ಒಳಗಾಗಲಿ, ಗ್ರಾಮದಲ್ಲಿ ಆಗಲಿ, ಒಂದು ತಾಲೂಕದಲ್ಲಿ ಆಗಲಿ ಇದೇ ರೀತಿ ಅನಾಹುತನ ಆಗಿದ್ರೆ ಕೂಡ ಬಡವರ ಮಕ್ಕಳಿಗೆ ತೊಂದರೆ ಬರುವಂತ ಕಾರಣಕ್ಕೆ ಸರ್ಕಾರಿ ಜವಾಬ್ದಾರಿಯಿಂದ ಯಾಕೆ ಇದನ್ನು ತಗೊಂತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಹಿಂದಿನ ಮುಂದಿನ ತೀರ್ಮಾನದಲ್ಲಿ ಪ್ರತಿ ಒಂದು ಅದಾವ, ಇದೇ ಒಂದೇ ಅಂತಲ್ಲ, ಇನ್ನೂ ಸಾಕಷ್ಟು ಸರ್ಕಾರಿ ಶಾಲೆಗಳು, ಕನ್ನಡ ಶಾಲೆಗಳು ಅವು ಎಲ್ಲ ಅದಾವ. ಯಾಕಂದ್ರೆ ಇದನ್ನೇ ಮೊದಲನೇ ಒಂದು ಬಹಳ ತೊಂದರೆ ಆಗಿದ್ದು ಪ್ರಕಾರಕ್ಕೆ ದಾವಣಗೆರೆ ಜಿಲ್ಲೆಯ ಮತ್ತು ತಾಲೂಕಿನ ಸೋಮರೆಡ್ಡಿ ಗ್ರಾಮದಲ್ಲಿ ನಡೆದಂತ ಇದ್ರ ಘಟನೆ ಮೊದಲನೇದಾಗಿ ಇದು ಆದಷ್ಟು ಬೇಗ ಶ್ರೀಮತಿ ಭಾರತಿ ಅವರನ್ನು ವಜಾಗೊಳಿಸ್ ನಂತರ ಮಾಡಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದ್ರೂ ಕೂಡ ನೀವು ವಜಾ ಮಾಡಲಿಲ್ಲ ಅಂದ್ರೂ ಕೂಡ ನಾವು ಸುವರ್ಣಸೌಧಕ್ಕೆ ಬೆಂಗಳೂರಲ್ಲಿ ಬಂದು ನೂರಾರು ಕಾರ್ಯಕರ್ತರ ಮುತ್ತಿಗೆ ಹಾಕುವಂತ ಕೆಲಸ ಮಾಡೇ ಮಾಡ್ತೇವೆ ಅನ್ನೋದು ಇದನ್ನ ಎಚ್ಚರಿಕೆಯನ್ನು ಕೊಡ್ತಾ.